ಹ್ಮ್ ಹ್ಮ್ ಈ ಕಡೆ ಈ ಕಡೆ ಬಯಲಿಗೆ.
ಗುಂಡು ಗುಂಡು ಗುಂಡಿದ್ದಂಗ ಅವು.
ಬಾಣ ಹಿಡ್ಕೊಂಡ್ ಬಾ. ಕಟ್ಟಣ.
ಊಟ ಮಾಡ್ಕೊಂಡು ಬರ್ರಿ, ನಿಧಾನಕ್ಕೆ ಬರ್ರಿ.
ಯೂಟ್ಯೂಬ್ ಯೂಟ್ಯೂಬ್.
ಯೂಟ್ಯೂಬ್ ಹಾಕ್ತೀರಾ? ಅಣ್ಣ, ಇವು ಲೈಫ್ ಲೈಫ್ ಎಷ್ಟು ವರ್ಷ ಇವೆಲ್ಲ? ಎರಡು ಲೈಫ್ ಎಷ್ಟು ವರ್ಷ?
ನಾವು ಬಿಜಾಪುರದವ್ರು.
ಬಿಜಾಪುರ? ಏ, ನಮ್ದು ಹೊಸಪೇಟೆ ಇದೆ, ಬಳ್ಳಾರಿ ಹೊಸಪೇಟೆ. ಅಲ್ಲ, ಇವೆಲ್ಲ ಎಷ್ಟು ಅಣ್ಣ, ಇವು ಎಷ್ಟು ವರ್ಷ ಬದುಕಿರ್ತಾವಣ್ಣ ಪಾಪ? ಎಷ್ಟು, ಮೂವತ್ತು ವರ್ಷ ಬರ್ತಾವ ಲೈಫ್? ಇಪ್ಪತ್ತೇ?
ಅಣ್ಣ, ಇಷ್ಟೇನಿಂದ್ರಲ್ಲಿ ಮಾಹಿತಿ ಹೇಳತ್ತೇನೆ.
ಹಾ ಮಾಹಿತಿ.
ಮಾಹಿತಿ. ನಿಮ್ಮ ಹೆಸರು, ತಾಲೂಕು, ಜಿಲ್ಲೆ?
ನಮ್ದು ಹೆಸರು ಬಂದು ಸಂದೇಶ್ ಅಂತ.
ಸಂದೇಶ್.
ಹಾ.
ಊರು?
ಊರು ಕೋ ತುಮಕೂರು ಜಿಲ್ಲೆನೇ.
ತುಮಕೂರು ಜಿಲ್ಲೆ.
ಕೊರಟಗೆರೆ ತಾಲೂಕು, ಕೊಳಲ ಹೋಬಳಿ, ಚಿನ್ನಹಳ್ಳಿ.
ಚಿನ್ನಹಳ್ಳಿ. ಹ್ಞೂ ಹ್ಞೂ ಜಗದೀಶ್ ಅಂತ.
ಜಗದೀಶ್ ಅಂತ. ಜಗದೀಶ್ ಅವ್ರ ಮಗ ಸಂದೇಶ್.
ಸಂದೇಶ್.
ಹ್ಮ್.
ಎಷ್ಟಲ್ಲಿ ಹೋರ್ಗಳು?
ಏನಂದ್ರೆ ಇವ ಎರಡೆರಡಲ್ಲ ತೋರಿಸ್ತೀನಿ ತಡಿ.
ಎರಡಲ್ಲು. ಕಿಮ್ಮತ್ತು?
ಎರಡಲ್ಲಿ.
ಎರಡಲ್ಲು.
ಎರಡು.
ಎರಡಲ್ಲು. ಕಿಮ್ಮತ್ತು?
ಕಿಮ್ಮತ್ತು ಅಂದ್ರೆ?
ಬೆಲೆ?
ಬೆಲೆ ಎರಡು ಇಪ್ಪತ್ತು.
ಮಾರಾಟಕ್ಕೆ? ಎರಡು ಲಕ್ಷ ಇಪ್ಪತ್ತು ಸಾವಿರ.
ಕೊಟ್ಬಿಟ್ಟಿದ್ದೀನಿ ಈಗಾಗಲೇ.
ಮಾರಾಟ ಮಾಡಿದ್ದೀರಾ? ಎಷ್ಟಕ್ಕೆ?
ಎರಡು ಇಪ್ಪತ್ತು ಹೇಳ್ತಾ ಇದ್ದೆ, ಒಂದು ಅರವತ್ತೈದು ಕೊಟ್ಟಿದ್ದೀನಿ.
ಹಾಂ. ಒಂದು ಅರವತ್ತೈದಕ್ಕೆ ಮಾರಾಟ ಮಾಡಿದ್ದೀರಾ?
ಹ್ಞೂ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡ್ಕೋತ ಬರ್ತಾ ಇದ್ದೀರಾ ಈ ಥರ?
ನಮ್ಮ ತಾತವ್ರ ಕಾಲದಿಂದ ಮಾಡ್ಕೊಂಡು ಬರ್ತಾವ್ರೆ, ನಾವು ಅವ್ರ ಜೊತೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಈ ಥರ ಇನ್ನೂ ಮನೆಯಲ್ಲಿ ಇವೆ?
ಇಲ್ಲ ಇಲ್ಲ, ಹಸುಗಳು ಐತೆ, ನಾವು ಒಂದೇ ಜೊತೆ ಸಾಕೋದು.
ಹಸುಗಳಿವೆ. ಎಲ್ಲ ಒಂದೇ ಜಾತಿ, ಹಳ್ಳಿಕರ ಜಾತಿ.
ಒಂದು ಹಳ್ಳಿಕಾರ್ ಒಂದು ಜೊತೆ.
ಹಾಂ ಹಾಂ ನಿಮ್ಮ mobile number?
Seven double three double seven one eight five nine five.
Seven double three double seven one eight five nine five. ಸರಿ, ಧನ್ಯವಾದಗಳಣ್ಣ.
ಹಾಂ.